ಇದಕ್ಕೆ ಪರಿಹಾರ ಏನು ಮಾಡ್ಬೇಕು ಪ್ರೆಸೆಂಟ್ ಇವಾಗ ಅನ್ಕೊಳ್ಳಿ ಬೆಳಗ್ಗೆಯಿಂದ ವೈಟ್ ಮಾಡಿದೀನಿ ಎಂಟು ಗಂಟೆಯಿಂದ ಬಾಡಿಗೆ ವೆಯ್ಟ್ ಮಾಡಿದೀನಿ ಈಗ ಬಾಡಿಗೆ ಕೊಟ್ಟಿಲ್ಲ ನೀವು ಇವಾಗ ಗಂಟೆಗೆ ಬಾಡಿಗೆ ಕೊಡ್ತೀರಾ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ತೀರಾ ಅದು ಎಷ್ಟು ಅರವತ್ತು ಕಿಲೋಮೀಟರ್ ಇರುತ್ತೆ ಅದರಲ್ಲಿ ಇನ್ನೂರು ಟೋಲ್ ಬರುತ್ತೆ ಆಯ್ತಾ ಈಗ ನನಗೆ ಬಾಡಿಗೆನ ತಗೋಬಾರ್ದು ಅನ್ಕೊಂಡ್ರ ಮಿಸ್ ಆರ್ಡರ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಕಮ್ಮಿ ಮಾಡ್ತೀರ ಏನ್ ಅಂತ ಹೇಳಿ ಸರಿ ಮಿಸ್ ಮಾಡಬಾರ್ದು ಈಗ ಈಗ ಸರಿ ನನಗೆ ವೇಟಿಂಗ್ ಚಾರ್ಜ್ ಏನು ಬಂದಿಲ್ಲ ಎಂತ ವೇಟಿಂಗ್ ಸಾರ್ ಅಂತೇಳಿ ನನಗೆ ಅಮೌಂಟ್ ಯಾವುದು ಯಾವ್ದೇ ಸರ ಬಾಡಿಗೆಗಳು ಬಂದಿಲ್ಲ ಬಂದಿಲ್ಲ ಆರ್ಡರ್ ಬಂದಿಲ್ಲ ಬೆಳಗ್ಗೆಯಿಂದ ಬಂದಿಲ್ಲ ಇವಾಗ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಈಗ ಏನ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಮಾಡ್ಬೇಕಾ ಕಂಪ್ಲೀಟ್ ಮಾಡಿದ್ರೆ ನನಗೆ ಏನ್ ಉಳಿಯುತ್ತೆ ಅಂತ ನೀವ್ ಹೇಳಿ ಈಗ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡಕ್ ಹೇಳಿ ನನಗೆ ಏನ್ ಉಳಿಯುತ್ತೆ ಹೇಳಿ ನನಗೆ ಫಸ್ಟ್ ಈಗ ಎಕ್ಸಾಂಪಲ್ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಟೂ ಹಂಡ್ರೆಡ್ ರುಪೀಸ್ ಟೋಲ್ ಆಗುತ್ತೆ ನಿಮಗೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಒನ್ ತೌಸಂಡ್ ರುಪೀಸ್ ಡೀಸಲ್ ಆಗುತ್ತೆ ಎಂಟಿ ಬರ್ತೀನಿ ನಾನು ಎಂಟಿ ಟಿ ನಿಮ್ ಕೈಯಲ್ಲಿ ಯೋಗ್ಯತೆ ನಿಮ್ ಯೋಗ್ಯತೆಗೆ ಬಾಡಿಗೆನೇ ಕೊಡಕ್ಕಾಗಿಲ್ಲ ಅದ್ರಲ್ಲಿ ಬೇರೆ ನೂರೈವತ್ತು ಗಾಡಿ ಅಟಾಚ್ ಮಾಡ್ಸಿಕೊಳ್ತೀರಾ ಡೈಲಿ ಈಗ ಏನ್ ಮಾಡ್ಬೇಕು ನಾನು ಅದಕ್ಕೆ ಪರಿ ನೀವೇ ಇದೀರಾ ಮತ್ತೆ ನೀವೇನಕ್ಕಿದ್ದೀರಾ ನೀವೇನಕ್ಕಿದ್ದೀರಾ ಕಸ್ಟಮರ್ ಕೇರ್ ಅಂತ ಫೋನ್ ಮಾಡ್ಬೇಕು ನಾನು

ನಿಮಗೆ ಆನ್ಲೈನ್ ಅಲ್ಲಿ ಇರಬೇಕು ಸಿಸ್ಟಮ್ ಕಡೆಯಿಂದ ಆಟೋ ಅಪ್ಡೇಟ್ ಆಗುತ್ತೆ ಸರ್ ನಿಮ್ ಸಿಸ್ಟಮ್ ಮತ್ತೆ ಹೆಂಗ್ ಹೆಂಗಿರ್ಬೇಕು ಮೇಡಮ್ ನಾನು ಸಿಸ್ಟಮ್ ಗೆ ಏನಾದ್ರು ಫೋನ್ ಕೊಡ್ತೀರಾ ನೀವು ಸಿಸ್ಟಮ್ ಹತ್ರ ಹೆಂಗ್ ಮಾತಾಡ್ಬೇಕು ನಾನು ನಾನು ಸಿಸ್ಟಮ್ ಹತ್ರ ಹೆಂಗ್ ಮಾತಾಡ್ಬೇಕು ಹೇಳಿ ಇವಾಗ ನೀವು ಯಾವ ಈ ಸರಿ ಆನ್ಲೈನ್ ಇಲ್ಲ ಇವಾಗ ನೀವ್ ಯಾವ ಆರ್ಡರ್ ಕೊಟ್ರು ಮಾಡಬೇಕು ಮಿಸ್ ಆರ್ಡರ್ ಮಾಡಂಗಿಲ್ಲ ಈ ಕಡೆ ಬಾಡಿಗೆ ಕಂಪ್ಲೀಟ್ ಮಾಡ್ಬೇಕು ಹೆಂಗ್ ಪಾಸಿಬಲ್ ಹೆಂಗ್ ಹೇಳಿದ್ದು ನಾನು ಯಾವ ತರ ಯಾವ ತರ ಬಾಡಿಗೆ ಮಾಡ್ಬೇಕು ಇವಾಗ ಅದನ್ನ ಹೇಳಿದ್ದೀನಿ Sorry ಸರ್ ನಮ್ ಕಡೆ ಈ situation ಅಲ್ಲಿ ಬೇರೆ ಏನು ಹೇಳ್ಲಿಕ್ಕೆ ಇನ್ಫಾರ್ಮೇಷನ್ ಇಲ್ಲ sir ನಿಮಿಗೆ madam ನಿಮಿಗ್ situation ಅಲ್ಲ ಇದು ಬಟ್ ನೀವು ಜಸ್ಟ್ ಫೋನ್ ಅಲ್ಲಿ ಮಾತಾಡ್ತಾ ಇದ್ದೀರ but ನಾವ್ ದಿನ ಅನುಭವಿಸ್ತಾ ಇದೀವಲ್ಲ ನಾವೀಗ ಇವತ್ತು ಒಂದ್ ಅಂತ ಹೇಳ್ತಾ ನಾನು ಡೈಲಿ ಇದೆ ಪ್ರಾಬ್ಲಮ್ ಆಗಿದೆ ಯಾರಿಗ್ ಹೇಳ್ಬೇಕು ಹೇಳಿ ನಾನು ಯಾರನ್ ಕೇಳ್ಬೇಕು ಹೇಳಿ ಸರ್ ನೀವ್ ಹೇಳ್ತಿರೋದು ನಮಗೂ ಅರ್ಥ ಆಗ್ತಿದೆ sir ಇಲ್ಲ ಅಂದ್ರೆ ಒಂದ್ ದಿನ ಅಣ್ಣ ಎರಡ್ ದಿನ ಅಣ್ಣ ಇದೆ ತರ ಆದ್ರೆ ಏನ್ ಮಾಡ್ಬೇಕು ಹೋಲಿ ರೈಟ್ ನಾರು ರೈಟ್ ನಾರು ಇನ್ಕ್ರೀಸ್ ಮಾಡಿದೀರಾ at least ಹೋಗಿರ್ತೀರ MT ಬಂದ್ರೆ ಏನಾದ್ರು ಉಳಿ ಒಂದ್ ಒಂದ್ ಐನೂರು ರೂಪಾಯಿ ಉಳಿತು ಅನ್ನೋಕೆ.

ಎ ಎಮ್ ಐ ಕಟ್ಟಿದೀರ ನಿಮ್ ಇಷ್ಟ ನಿಮ್ ಇಷ್ಟ ಮಾಡ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ ನಮಗೆ ಅಲ್ಲಿ ಬೇರೆ ಬಂದು ಬಾರ್ಗೆ ಮಾಡ್ಕೊಡ್ತಾರೆ ನಮ್ ಕಮಿಷನ್ ಬರುತ್ತೆ ಡ್ರೈವರ್ ಗಳ್ಕು ಆತರ ಅನೌನ್ಸ್ಮೆಂಟ್ ಏನಾರ ಕೊಟ್ಬಿಡಿ ಮೇಡಮ್ ಮಾಮೂಲಿ ಬರ್ತಾರೆ ನೋಟಿಫಿಕೇಶನ್ ಕೊಟ್ಬಿಡಿ ನಮಗೂ ಡ್ರೈವರ್ಗೂ ಸಂಬಂಧ ಇಲ್ಲ ಅಂತ ಆತರ ಏನಾದ್ರು ನೋಟಿಫಿಕೇಶನ್ ಕೊಡಿ ಒಂದು ಮಾಮೂಲಿ ಇದು ಕೊಡ್ತಿಲ್ಲ ಆತರ ನಿಮ್ಮ ಉದ್ದಾರ ಎಂತೂ ಮಾಡಕ್ ಆಗಿಲ್ಲ ಇವಾಗ ಹಾಳ್ ಮಾಡ್ತಿದೀವಿ ಅಂತ ನೋಟಿಫಿಕೇಶನ್ ಕೊಟ್ಬಿಡಿ ನಾವು ಬರೋ ಡ್ರೈವರ್ಸ್ ಹೇಳ್ಬಿಡ್ತೀವಿ ನೆಕ್ಸ್ಟ್ ಹಾಗೇನಿಲ್ಲ ಸರ್ ಮತ್ತೆ ಹೇಳಿ ಮೇಡಮ್ ಒಂದು ನಿಮಿಷ ನೀವು ಯಾರು ಯಾರು ಕೇಳಬೇಕು ನಾನು ಹೇಳಿ ಮೇಡಮ್ ಯಾರು ಕೇಳಬೇಕು ನಾ ಬಾರಿಗೆ ಹೋದ್ರೆ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನಾನು ರೂಪಾಯಿ ಅಮೌಂಟ್ ಡೈಲಿ ರೂಪಾಯಿ ಕಮಿಷನ್ ತಿಂತೀರಾ ಯಾರ ನನಗೆ ಕೊಡ್ತಾರ ನಿಮಗೆ ಕಮಿಷನ್ ಕೊಡ್ಬೇಕಂದ್ರೆ ನನಗೊಂದು ರೆಸ್ಪಾನ್ಸ್ ಇರ್ಬೇಕಲ್ಲ ಪ್ರಾಬ್ಲಮ್ ಬೇಕಲ್ಲ ಹೇಳ್ರಿ ಯಾರು ಹೇಳ್ಬೇಕು ನಾನು ನಾನು ಮನೆ ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಮನೆ ಓನರ್ ಬಂದು ಕೇಳ್ತಾನೆ ಬಟ್ ಅದೇ ತರ ನಾನು ಪ್ರಾಬ್ಲಮ್ ಮನೆ ಹತ್ರ ಹೇಳ್ತೀನಿ ಬರ್ತಾ ಇಲ್ಲ ಸರ್ ನನಗೆ ಕರೆಂಟ್ ಬಿಲ್ ಇಲ್ಲ ಅಂದ್ರೆ ಮನೆ ಓನರ್ ಹತ್ರ ಹೋಗಿ ಕೇಳ್ತೀನಿ ಏನಕ್ಕೆ ಮನೆ ರೆಂಟಿ ಕೊಟ್ಟಿದ್ದೀನಿ ಆ ತರ ನಾನು ನಿಮ್ ಹತ್ರ ಕೆಲಸ ಮಾಡ್ತಾ ಇದೀನಿ ನಿಮಗೆ ಕಮಿಷನ್ ಕೊಡ್ತಿದ್ದೀನಿ ನಿಮ್ಗೆ ಡೈಲಿ ದುಡ್ಡು ಕೊಡ್ತಿದ್ದೀನಿ ನನ್ ಪ್ರಾಬ್ಲಮ್ ಯಾರ ಹತ್ರ ಕೇಳಬೇಕು ಅದನ್ನ ಹೇಳಿ ಸರ್ ಅದನ್ನ ಹೇಳ್ತಿದ್ದೀವಿ ಕೇಳಿ ಸರ್ ಓಕೆ ನಾವು ಈ ಕಂಪ್ಲೇಂಟ್ ಅನ್ನೋದು ಕನ್ಸರ್ಟ್ ಫಾರ್ವರ್ಡ್ ಮಾಡಿದ್ದೀವಿ ನಮ್ಮ ಟೀಮ್ ಕಡೆಯಿಂದ ನಿಮ್ಗೆ ಮಾಡ್ತಾರೆ ಸರ್ ಪ್ಲೀಸ್ ವೇಟ್ ಮಾಡ್ಕೊಳ್ಳಿ ಸರ್ ಓಕೆನಾ ಏನ್ ವೇಟ್ ಮಾಡೋದು ಏನೋ ಗೊತ್ತಿಲ್ಲ ಮಾಡಿ ಅದೆಷ್ಟೆಷ್ಟು ಡ್ರೈವರ್ ಗಳನ್ನ ಆನ್ ಮಾಡ್ತೀರಾ ಮಾಡಿ ಕೈ ಇಲ್ಲದಷ್ಟು কোನೇವರೆಗೂ কোನೇವರೆಗೂ ಆನ್ ಮಾಡಿ ಮಾಡ್ಕೊಳ್ಳಿ ಹೀನ್ ಕಡೆಯಿಂದ ಕಾಲ್ ಬ್ಯಾಕ್ ಮಾಡ್ತಾರೆ ಓಕೆನಾ ಓಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಹ್ಯಾವ್ ಎ ಡೇ ಸರ್ ಥ್ಯಾಂಕ್ ಯು